ಈ ಬೇಸಿಗೆಯಲ್ಲಿ ಎಲ್ಲ ಎಲೆ ಉದುರ್ತದೆ. ಮಳೆ ಹುಯ್ದ ತಕ್ಷಣ ಏನಾಗುತ್ತೆ, ಇದು ಪೂರ್ತಿ ಕೊಳೆತು ಗೊಬ್ಬರ ಆಗುತ್ತದೆ. ಈ ಮರದ್ದು ಎಲೆ ಉದುರಿ ಭೂಮಿನೂ ಫಲವತ್ತೆ ಆಗುತ್ತೆ, ದೋಗ ದೋಗಾಗುತ್ತೆ ದೋಗಾಗುತ್ತೆ ಅಂದರೆ ಮೆತುವಾಗುತ್ತೆ ಅಂತ, ಮೆಗು ಮೆತುವಾಗುತ್ತೆ. ಆಮೇಲೆ ಇದೇ ಗೊಬ್ಬರ ಇದಕ್ಕೆ ಮರಕ್ಕೂ ಗೊಬ್ಬರ ಆಗುತ್ತೆ. ಸೊ ಮಳೆ ಹುಯ್ಲಿ, ಮುಂಗಾರಿ ಮಳೆ, ಅವತ್ತಿನ ದಿವಸ ನೋಡಿ ನಮ್ಮ ತೋಟದಲ್ಲಿ ಎಲ್ಲ ಇದು ಎರೆಹುಳು ಅನ್ನೋದನ್ನ ಮಣ್ಣು ಮೇಲಕ್ಕೆ ಎಷ್ಟು ಮೇಲೆ ಕೊಟ್ಟಿರ್ತವೆ ಅಂತ.
ಎಲ್ಲ ಮೇಲೆ ಬಂದು
ಹ್ಞೂ
ಅಂದ್ರೆ ಸರ್ ಇದೆಲ್ಲ ಎರೆಹುಳ ಇವಾಗ ಒಳಗಡೆ ಒಳಗಡೆ ಇರುತ್ತಲ್ಲ,
ಆ ಒಳಗಡೆ ಪೂರ್ತಿ ಎರೆಹುಳ ಐತೆ. ಈಗ ಬೇಸಿಗೆ ಕಾಲದಿಂದ ಇದು ಎರೆಹುಳ ನಾನು ಕಂಡು ಮಟ್ಟಿಗೆ ಮೇಲೆ ಬಂದಿಲ್ಲ. ಇದು ಮುಂಗಾರಿ ಮಳೆ ಒಂದದ ಮಳೆ ಹುಯ್ತು ಅಂದರೆ ಹ್ಞೂ ಇಡೀ ನಾವು ಬರೇ ಕಾಲಲ್ಲಿ ತಿರ್ಗಾಡೋಕ್ಕಾಗಲ್ಲ ಇದ್ರ ಮೇಲೆ, ಅಷ್ಟು ಮಣ್ಣು ಮೇಲಕ್ಕೆ ತಳ್ಳಿರ್ತವೆ ಅವು.
ಎಲ್ಲ ಒಳಗಡೆ ಇರ್ತವೆ,
ಯಾಕೆ? ಪೌಷ್ಟಿಕಾಂಶ ಇರೋದ್ರಿಂದ ಭೂಮಿಲಿ ಮೇಲಕ್ಕೆ ತಳ್ಳಿರ್ತವೆ.
ಕೆಳಗಡೆಯಿಂದ ಮೇಲಕ್ಕೆ ತಳ್ಳಿರ್ತವೆ,
ಈ ಸತ್ತೆ ಸೊಬರು ಎಲ್ಲ ಇರ್ತದಲ್ಲ, ಇದೇನಾದ್ರು ಎರೆಹುಳ ಗೊಬ್ಬರ ಅದೇ ಗೊಬ್ಬರ ಮಾಡಿರ್ತದೆ ಇದನ್ನು. ಕೆಲವರು ಈ ಗರಿ ತಗೊಂಡೋಗಿ ಸಾಗೆ ತಗೊಂಡೋಗಿ ಎಲ್ಲ ಆಚೆಗೆ ಹಾಕ್ಬಿಟ್ಟು ಬೆಂಕಿ ಇಡ್ತಾರೆ, ಇಲ್ಲ ಒಂಥರ ಗುಡ್ಗೆ ಹಾಕ್ಬಿಟ್ಟು ಅಲ್ಲೇ ಬಿಟ್ಬಿಡ್ತಾರೆ.
ಬೆಂಕಿ ಇಟ್ಬಿಡ್ತಾರೆ,
ಹ್ಞೂ ಸರ್ ನೀವು ಬಂದು ನನಗೆ ಚೆಕ್ ಮಾಡಬೇಕು ಅಂದ್ರೆ ಈ ತಿಂಗಳು ಕಳ್ಕೊಂಬನ್ನಿ, ಈ ಗರಿಗಳೆಲ್ಲ ಎಲ್ಲಿರ್ತವೆ ನೋಡಿ, ಇದು ಕಡ್ಡಿ ಕತ್ತ ಏನು ಎಲ್ಲ ಗುಣಿಗೆ ಹಾಕಿ ಮಂಚಿಗೆ ಮಾಡಿರ್ತೀನಿ ನೋಡಿ.
ಏನಿರಲ್ವಾ
ಇದನ್ನೆಲ್ಲ ಆಂಧ್ರದಿಂದ ಕುರಿ ಗೊಬ್ಬರ ತರಿಸಿ ಹಾಕಿರೋದು. ಮೂರು ಗಿಡಕ್ಕೆ ಐವತ್ತು ಕೆ ಜಿ ನಾನು ಚೀಲ ಹಾಕಿದ್ದೀವಿ.
ಸರ್? ಅಂದ್ರೆ ಇವಾಗ ಎಷ್ಟು ದಿವಸಕ್ಕೆ ಒಂದ್ಸತಿ ಈ ತರ ಗೊಬ್ಬರ ಹಾಕ್ತೀರಾ?
ಹ್ಞೂ ಸರ್, ಇದು ಈ ವರ್ಷ ಹಾಕಿದ್ದೀವಿ. ಈಗ ಈಗ ಮುಂದೆ ಮುಂಗಾರಿ ಜುಲೈ ಆಗಸ್ಟ್ನಲ್ಲಿ ಮತ್ತೆ ಗೊಬ್ಬರ ಕೊಡ್ತೀವಿ
ಅಂದ್ರೆ ವರ್ಷಕ್ಕೆ ನೀರು ಯಾವ ಥರ ಕೊಡ್ತೀರಾ?
ನೋಡಿ. ಎಲ್ಲ ಡ್ರಿಪ್ಪು, ಎಲ್ಲರೂ ಡ್ರಿಪ್ಪು.
ಎಲ್ಲದಕ್ಕೂ ಡ್ರಿಪ್ ಮಾಡ್ಬಿಡ್ತೀರಾ?
ನಮ್ಮೂರು
ನಿಮ್ಮ ಹತ್ರ ಯಾವ್ಯಾವ ಮರಗಳಿದೆ ಎಲ್ಲದಕ್ಕೂ ಡ್ರಿಪ್ ಮಾಡ್ಬಿಟ್ಟಿದ್ದೀರಾ?
ಪ್ರ ಪ್ರತಿಯೊಂದಕ್ಕೂ ಡ್ರಿಪ್ ಇದು. ನಾವು ನೀರು ಕಟ್ಟಿ ಅಂತ ಜಾಸ್ತಿ ಆಯಿತು ಅಂತ ಕಡಿಮೆ ಆಯ್ತಿರಲ್ಲ, ಒಂದೇ ಲೆವೆಲಾಗಿ ಎರಡೆರಡು ಎಳೆ ಬಿಟ್ಟಿದ್ದೀನಿ ಒಂದೊಂದಕ್ಕೆ. ಈ ಸಸಿಗಳಿಗೆ ಒಂದೊಂದು ಎಳೆ ಬಿಟ್ಟಿದ್ದೀನಿ. ಎನಿ ಟೈಮು ಎನಿ ಟೈಮ್ ಅಂತಂದರೆ ನಾನು ವಾರಕ್ಕೆ ಒಂದು ನಾ ಐದು ದಿವಸ ಬಿಡ್ತೀನಿ, ಇನ್ನೊಂದು ನಾಲ್ಕು ದಿವಸ ಐದು ದಿವಸ ನೀರು ನಿಲ್ಲಿಸ್ತೀನಿ. ಇದು ಫುಲ್ ಈ ಜಮೀನೆಲ್ಲ ಭೂಮಿಯೆಲ್ಲ ನೆಂದು ಬಿಡ್ತದೆ ಎಲ್ಲ ಕಡೆನೂ ಯಾವಾಗಿರ್ತದೆ.
ಎಲ್ಲ ಎಲ್ಲ ಕಡೆನೂ ತೇವಾಗಿರುತ್ತೆ.
ಈಗ ಇಲ್ಲೊಂದಿದೆ ಡ್ರಿಪ್ಪು, ಇಲ್ಲಿ ಎರಡು ಇದ್ದಾವೆ. ಇಲ್ಲಿ ಬಿಟ್ಟಾಗ ನಾವು ಈ ಕಡೆಯಿಂದ ಇಲ್ಲಿ ನೆನೀತದೆ, ಈ ಕಡೆಯಿಂದ ಇಲ್ಲಿ ನೆನೀತದೆ.
ಅದೇ ಸರ್, ಇಲ್ಲಿವರೆಗೂ ನೀವು ಬೇರೆ ಗೊಬ್ಬರ ಹಾಕಿಲ್ಲ, ಸೀಮೆ ಗೊಬ್ಬರ ಬಿಟ್ಟು.
ಹ್ಞೂ ಇಲ್ಲ ಇಲ್ಲ, ಸೀಮೆ ಗೊಬ್ಬರ ಅಂತೂ ಹಾಕಿಲ್ಲ, ದನಿನ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಇಲ್ಲ ಕುರಿ ಗೊಬ್ಬರ. ಹ್ಞೂ
ಆಮೇಲೆ ನೀವು ಉಳುಮೆನೂ ಮಾಡ್ದಂಗಿಲ್ಲ.
ಇಲ್ಲ, ಉಳುಮೆ ಆಗಲೇ ಐದು ವರ್ಷ ಆಯಿತು ನನ್ನ ತೋಟಕ್ಕೆ ಉಳುಮೆ ಅಂತ ಮಾಡಿ. ಫಸ್ಟ್ ನಾನು ಉಳುಮೆ ಮಾಡ್ತಾ ಪವರ್ ಟಿಲ್ಲರ್ ಎರಡವೆ ನನ್ನ ಹತ್ರ, ಎರಡರಲ್ಲೂ ಉಳುಮೆ ಮಾಡ್ತಾ ಇದ್ದೆ. ಈಗ ಸುಮಾರು ಕಡೆ ಮಲೆನಾಡು, ಕೊಡಗು ಈ ಕಡೆಗೆಲ್ಲ ಹೋಗಿ ನೋಡ್ಕೊಂಬಂದು ಈಗ ಉಳುಮೆ ಮಾಡಬಾರ್ದು ಅನ್ನೋದು ಉದ್ದೇಶನ ಮಾಡಿ ನನಗೆ ಅಡಿಕೆ ಇಳುವರಿಯೂ ಕಡಿಮೆ ಆಗಿಲ್ಲ.
ಅಂದ್ರೆ ಉಳುಮೆ ಮಾಡ್ಲಿಲ್ಲ ಅಂತಂದು ಹಿಂಗೆ ಬಿಟ್ಟಿದಿರಲ್ವಾ, ಸೊ ಇದರಿಂದ ಎಲ್ಲ ಚೆನ್ನಾಗಿ ಬಂದಿರಂಗಿದೆ.
ಹ್ಞೂ
ಅದು ಹೆಂಗ್ ಸಾಧ್ಯ ಆಯ್ತು ಸರ್? ಅದು
ಸಾಧ್ಯ ಅಂತಂದರೆ ಈಗ ನಾವು ಬೇರೆ ಕೀಳಲ್ಲ, ಉಳುಮೆ ಮಾಡಿ ಬೇರೆ ಕೀಳಲ್ಲ, ಅದಕ್ಕೇನು ಗಿಡಗಳಿಗೆ ನೋವು ಆಗಲ್ಲ, ಬಾಧೆ ಆಗಲ್ಲ, ಅದು ಅದರಷ್ಟು ಪಾಡಿಗೆ ಬೆಳೀತಾ ಇರ್ತದೆ.
ಕೇಳಲ್ಲ.
ಹ್ಞೂ ನಾವು ಅದಕ್ಕೆ ಏನಾದರೂ ತೊಂದರೆ ಮಾಡಿದ್ರೆ ತಾನೇ ಅವು ತಿರುಗ ತೇರಿಸ್ಕೋಬೇಕಾದ್ರೆ ಟೈಮ್ ತಗೊಳೋದು. ಹಾಂ, ಇಲ್ಲ ಅದ್ರ ಪಾಡಿಗೆ ಅದು ಬೆಳ್ಕೊಂಡು ಹೋಗ್ತಾ ಇದೆ. ತೇವಾಂಶ ಐತೆ, ಗೊಬ್ಬರ ಕೊಡ್ತಾ ಇದ್ದೀವಿ, ಬೆಳ್ಕೊಂಡು ಹೋಗ್ತಾವೆ
ಆಮೇಲೆ ಇನ್ನೊಂದು, ಕೃಷಿ ಮಾಡೋಕ್ಕೋಗಿ ಎಷ್ಟೋ ಜನ ಲಾಸ್ ಆಯಿತು ಲಾಸ್ ಆಯಿತು, ನನಗೆ ಆ ಬೆಳೆನಲ್ಲಿ ಬೆಲೆ ಸಿಗಲಿಲ್ಲ, ಈ ಬೆಳೆನಲ್ಲಿ ಬೆಲೆ ಸಿಗಲಿಲ್ಲ ಅಂತ ಎಷ್ಟೋ ಜನ ರೈತರು ಪಾಪ ಇರೋದು ನೋಡಿರ್ತೀವಿ ನಾವು.
ಸರ್. ಇದರಲ್ಲಿ ಭೂಮಿ ತಾಯಿಗೆ ನಾವು ಬೆವರನ್ನ ಸುರಿಸಿದ್ರೆ ಭೂಮಿ ತಾಯಿ ಯಾವತ್ತೂ ನಮಗೆ ಲಾಸ್ ಮಾಡಲ್ಲ. ನನ್ನ ಉದ್ದೇಶ ಸರ್ ಇದು. ನಾವು ಎಲ್ಲೋ ಇದ್ಕೊಂಡು ಅಲ್ಲಿ ಬೇರೆಯವ್ರಿಗೆ ಕೆಲಸ ಬಿಟ್ಟಿದ್ದೀವಿ, ಕೆಲಸ ಮಾಡಿಸ್ತಾ ಇದ್ದೀವಿ ಅಂದರೆ ಅದನ್ನು ಸ್ವಲ್ಪ ಆಗ್ಲೂಬಹುದು. ನನ್ನ ಅನುಭವಕ್ಕೆ ಈ ಭೂಮಿಲಿ ನನಗೆ ಯಾವುದೂ ಲಾಸ್ ಆಗಿಲ್ಲ. ನಾವು ಸದ್ಯ ಯೋಚನೆ ಮಾಡಿದ್ರೆ ನಮ್ಮ ಕೆಲಸ ನಾವು ನಮ್ಗೆ ಅನುಕೂಲತೆ ಇದ್ದೇ ಐತೆ. ನನ್ನ ಅನುಭವದ ಪ್ರಕಾರ ಹೇಳ್ತಾ ಇದ್ದೀನಿ ನಾನು.
ಶ್ರದ್ಧೆ ಇಟ್ಟು ಮಾಡಬೇಕು,
ಹೌದು, ಸದ್ಯ ಇಟ್ಟು ಮಾಡಬೇಕು. ನಾವು ಮಕ್ಕಳಿಗೆ ಬೆಳಿಗ್ಗೆ ಎದ್ದು ಯಾವ ಥರ ನಾವು ಪೋಷಕಣೆ ಮಾಡ್ತೀವಿ, ಮಕ್ಕಳು ಅಳ್ತಾವ, ಏನು ಬೇಕು, ಸ್ನಾನ ಬೇಕಾ, ನೀರು ಇದು ಹಾಲು ಬೇಕಾ, ಊಟ ಬೇಕಾ, ಇದು ಒಂಥರ ಮಕ್ಕಳ ಥರ ಸರ್ ಇದು ಗಿಡನು.
ಹಂಗೆ ನೋಡ್ಕೋಬೇಕು.
ಹಾಂ, ಮಕ್ ಇವು ಗಿಡ ಮಕ್ಕಳ ಥರ ಇವು. ಹ್ಞೂ ನಾವು ಅದಕ್ಕೆ ಏನು ಬೇಕು ಸರ್. ಇನ್ನೊಂದು ವಿಷಯ, ನಾವು ಅನುಭವಸ್ಥರಿಗೆ ನೀವು ಆಶ್ಚರ್ಯ ಪಡ್ಬೋದು ಈ ಮಾತಿಗೆ. ಬೆಳಿಗ್ಗೆ ಎದ್ದು ನಾನು ತೋಟ ಸುತ್ತ ಬಂದರೆ ಯಾವ ಗಿಡಕ್ಕೆ ಏನು ಕೊರತೆ ಆಗಿದೆ ಅನ್ನೋದನ್ನು ನಮ್ಗೆ ಅನುಭವ ಬರ್ತದೆ.
ನೀವು ಅಂದರೆ ಓಕೆ ಹೇಳಿ,
ಎಲ್ಲೂ ಹೌದು, ಕೆಂಚಗಾಗ್ಯದ, ಇಲ್ಲ ಗೊಬ್ಬರ ಇಲ್ದಿರ ಕೆಂಚಗಾಗ್ಯದ, ಇಲ್ಲ ನೀರು ಜಾಸ್ತಿ ಆಗಿ ಕೆಂಚಗಾಗ್ಯದ, ನಮಗೆ ಅನುಭವ ಬರ್ತದೆ. ಹಾಂ, ನಾವೇ ಅನುಭವ ಪಟ್ಕೋಬೋದು ಕೃಷಿಲಿ.
ಅವಾಗ ಅದಕ್ಕೆ ಏನು ಬೇಕೋ ಅದನ್ನು ನೀವು ಹಾಕ್ತೀರ,
ಹಾಂ, ಗೊತ್ತಾಗಬೇಕು. ಇಲ್ಲ ನೀರು ನೋಡಬೇಕು, ನೀರು ಜಾಸ್ತಿಯಾಗಿ ಕೆಂಚಗಾಗ್ಯದ, ಇಲ್ಲ ಇದಕ್ಕೆ ಪೌಷ್ಟಿಕಾಂಶ ಸಾಲ್ ಸಾಕಾಗತ್ತಾ ಇಲ್ವಾ, ಗೊಬ್ಬರ ಸಾಕಾಗ್ತಾ ಇಲ್ವಾ, ಇದನ್ನ ನೋಡಿ ನಾವೇ ಅದಕ್ಕೆ ಏನು ಬೇಕೋ ಅದನ್ನು ಪೋಷಕನೇ ನಾವು ಕೊಡ್ಬೋದು. ಹ್ಞೂ ಹೌದು, ಗೊತ್ತಾಗುತ್ತದೆ.
ನೀವೇ ನೋಡೋದು, ನೀವೇ ಕೊಡೋದು.
ಹ್ಞೂ ಇಲ್ಲ ಅಕಸ್ಮಾತ್ ನೀರಿಲ್ಲದೆ ಒಣಗ್ತಾ ಅದ, ಇಲ್ಲ ಬುಡದಲ್ಲಿ ಯಾವುದಾದ್ರೂ ಹುಳ ಹಪ್ಪೆ ಕಡ್ದು ಒಣಗ್ತಾ ಅದ ಗಿಡ. ಹಾಂ, ಯಾಕೆ ಸುತ್ತ ನಾವು ಜಮೀನು ಸುತ್ತ ನಾವು ತಿರ್ಗಾಡ್ಕೊಂಬಂದರೆ ನಮ್ಗೆ ಇದರ ಅನುಭವ ಗೊತ್ತಾಗುತ್ತದೆ.
ಕೃಷಿಲಿ ಆಸಕ್ತಿ ಹೆಂಗೆ ಬಂತು ಅಂತ ಹೇಳಿ.
ಸರ್. ನನಗೆ ಕೃಷಿ, ನಾನು ಹೇಳಿದ್ನಲ್ಲ, ಕೃಷಿಯಲ್ಲಿ ಆಸಕ್ತಿ ಬರೋಕೆ ನನಗೆ ಬೇರೆ ಕಡೆ ಹೋಗಿ ನಾನು ಕೆಲಸ ಮಾಡೋದಕ್ಕೆ ನನ್ನ ಮನಸ್ಸಿಲ್ಲ. ಯಾಕಂದರೆ ಇದು ಸಾವಿರದ ಎಂಟುನೂರ ಎಪ್ಪತ್ತಾರರಲ್ಲಿ, ಸಾವಿರದ ಎಂಟುನೂರ ಎಪ್ಪತ್ತಾರು, ಒಂಬೈನೂರ ಎಪ್ಪತ್ತಾರಲ್ಲ, ಸಾವಿರದ ಎಂಟುನೂರ ಎಪ್ಪತ್ತಾರರಲ್ಲಿ ನಮ್ಮ ತಾತಾರು ಕೊಂಡಿರ್ತಕ್ಕಂಥ ಲ್ಯಾಂಡ್ ಇದು. ನಮ್ಮ ತಾತಾರು, ನನ್ನ ಮೂರನೇ ತಲೆಮಾರಿದು.
ಮೂರು ತಲೆಮಾರು
ಹಾಂ, ನಮ್ಮ ತಂದೆಯವರು ಇದೇ ಉದ್ಯೋಗದಲ್ಲಿ ಬಂದುಬಿಟ್ರು. ಈಗ ನಾನು ಇದೇ ರೈತನಾಗಿ ವ್ಯವಸಾಯ ಮಾಡ್ಕೊಂಡಿದ್ದೀನಿ. ನನಗೇನು ಲಾಸ್ ಆಗಿಲ್ಲ ಸರ್ ಇದರಲ್ಲಿ. ಹ್ಞೂ ನಾನು ಯಾರಿಗೂ ಲೆಕ್ಕ ಕೊಡಬೇಕಾದಿಲ್ಲ. ನಾನು ನಾನೇ ರಾಜ, ನಾನೇ ಮಂತ್ರಿ.
ನೀವೇ
ಅರವತ್ತೇಳು ಅರವತ್ತೆಂಟರಲ್ಲಿ ಎಸ್ ಎಸ್ ಎಲ್ ಸಿ ಮುಗಿಸ್ಕೊಂಡು ಬಂದು ನಾನು ವ್ಯವಸಾಯಕ್ಕೆ ನಿಂತವನು. ಅವಾಗ ಮನೆ ಹತ್ರ ಹುಡಿಕೊಂಬಂದ್ರು ಕೆಲಸಕ್ಕೆ. ಅರವತ್ತೇಳು ಅರವತ್ತೆಂಟರಲ್ಲಿ ಎಸ್ ಎಸ್ ಎಲ್ ಸಿ ಮಾಡ್ಯಾವ್ರೆ ಅನ್ನೋದಕ್ಕೆ ಮನೆ ಹತ್ರ ಹುಡಿಕೊಂಬಂದರು
ಅವಾಗ ಬೆಲೆ ಬೆಲೆ ಇತ್ತು. ಯಾವಾಗ ಮಾಡಿದ್ರ ಸರ್ ಹಂಗಾದ್ರೆ?
ಸರ್. ಈ ತೋಟ ಬಂದು ಸುಮಾರು ಎರಡು ಸಾವಿರದ ಐದರಿಂದ ಮಾಡಿದ್ದೀವಿ ಇದನ್ನು, ಅಡಿಕೆ ತೋಟ.
ಅಕ್ಕೆ
ಬ್ಯಾಚ್ ಬ್ಯಾಚು ಬ್ಯಾಚ್ ಬ್ಯಾಚು ಒಂದೊಂದು ಒಂದೊಂದು.
ಅದಕ್ಕೆ ಒಂದೊಂದು ಆದಮೇಲೆ ಒಂದೊಂದು ಆದಮೇಲೆ ಮಾಡ್ಕೊಂಡು ಹೋಗಿ
ಇದು ಹಾಕಿ ಹತ್ತು ವರ್ಷದ ಗಿಡ ಇದು, ಈ ಅಡಿಕೆ ಗಿಡ.
ಇದು.
ಈ ಇದ್ರ ಮಧ್ಯೆ ಸಸಿಗಳು ಹಾಕೋಕೆ ಪ್ರಯತ್ನ ಪಟ್ಟಿದ್ದು ಹತ್ತೊಂಬತ್ತು ಇಪ್ಪತ್ತು.
ತೋಟ ಮಾಡೋಕ್ಕಿಂತ ಮುಂಚೆ ಏನು ಬೆಳೀತಾ ಇದ್ರ ಸರ್ ಇಲ್ಲಿ?
ಇದಕ್ಕೆ ಮೊದಲು ನಾನು ಇಡೀ ತೋಟದಲ್ಲಿ ನಾನು ಐದು ಮಂಕ್ರಿ ಹತ್ತು ಮಂಕ್ರಿ ನಾನು ಯಶವಂತಪುರಕ್ಕೆ ಸಿಟಿಗೆ ತಗೊಂಡನಲ್ಲ ಮಾರ್ಕೆಟು ಪೂರ್ತಿ ಫೋರ್ not seven ಗಾಡಿ ನನ್ನ ತೋಟದಲ್ಲಿ ಲೋಡ್ ಆಗಬೇಕು. ನಾನು ಬೆಳೀತಾ ಇರ್ತಕ್ಕಂಥ ತರಕಾರಿ ಇಲ್ಲ.
ಹೌದು.
ಒಂದು ಉದಾಹರಣೆ ಹೇಳ್ತೀನಿ, ಪೈನೂರು ಅಂತ ಅಂದ್ಬಿಟ್ಟು ಒಂದು ತಳಿ ಭತ್ತ ಬಂತು, ಪೈನೂರು ಅಂತ.
ಯಾವ ಸರ್? ಹಾಂ,
ಒಂದಡಿ ಒಂದೂವರೆ ಅಡಿಗೆ ಒಂದು ಪೈರು ನಾಟಿ ಮಾಡಿದ್ರೆ ಅದರಲ್ಲಿ ತೆಂಡೆ ಹೊಡೆದು ಹದಿನೈದು ಇಪ್ಪತ್ತು ತೆಂಡೆ ಬರೋದು, ಗೊನೆ ಬರೋವು. ನೋಡಿ, ಇದೆಲ್ಲ ಪೂರ್ತಿ ಗದ್ದೆ ಮಾಡಿರೋದು ನೆಲ ಇದ್ದಿದ್ದು. ಅಂಥದ್ರಲ್ಲಿ ಎಕರೆಗೆ ನಲವತ್ತೈದು ಚೀಲ ನಲ್ವತ್ತು ಚೀಲ ಭತ್ತ ಬೆಳೆದಿದ್ದೀನಿ ಆವಾಗ ಇದೇ ಜಮೀನಲ್ಲಿ, ಯಾವುದೋ ಅರವತ್ತು ತೊಂಬತ್ತೈದು ತೊಂಬತ್ತಾರರಲ್ಲಿ.
ಅವಾಗ ಇಲ್ಲಿ ಇದೇ ಜಮೀನಲ್ಲಿ?
ಹಾಂ, ಈ ಮೊದಲಿಂದನೂ ಕೃಷಿಕರೇ ನಾವು.
ಅಂದರೆ ನೀವು ವಿದ್ಯಾಭ್ಯಾಸ ಮುಗಿಸ್ಕೊಂಡ್ ಬಂದ ತಕ್ಷಣನೇ ನೀವು ಅವಾಗಿಂದನೂ ಕೃಷಿನೇ ಮಾಡ್ಕೊಂಡು, ಸೊ ಒಂದು ಗಿಡದಿಂದ ಸೊ ಇನ್ನೊಂದು ಗಿಡಕ್ಕೆ ಎಷ್ಟು ಅಂತರ ಇಟ್ಟರೆ ಒಳ್ಳೇದು ಸರ್?
ಹಾಂ ಹೌದು, ಆವಾಗಿಂದನೂ ನಾನು ಕೃಷಿನೇ. ಹಾಂ ಹ್ಞೂ ಸರ್, ಮೊದಲಿಗೆಲ್ಲ ಏಳು ಅಡಿ ಎಂಟು ಅಡಿಗೆ ಹಾಕೋರು.
ಮರಗಳು
ಈಗ ಇದು ಬೇರೆ ಬೆಳೆ ಮಧ್ಯೆ ಹಾಕೋದ್ರಿಂದ ಒಂಬತ್ತಡಿ ಹತ್ತಡಿ ಡಿಸ್ಟೆನ್ಸ್ ಕೊಟ್ಟರೆ ಭಾರಿ ಅನುಕೂಲತೆ.
ಒಂಬತ್ತು ಅಡಿ ಹತ್ತು ಅಡಿ
ಒಂಬತ್ತಡಿ ಹತ್ತಡಿ. ಫಸ್ಟು ಮೇನ್ ಏನಂತ ಅಂದರೆ ಅಡಿಕೆ ತೋಟ ಹಾಕೋದು ಏನೋ ಸ್ವಲ್ಪ ಫಸ್ಟಿಗೆ ಬರೋ ತನಕ ಏನಾದರೂ ಕಳೆ ಗಿಳೆ ಬ್ರಷ್ ಕಟ್ಟರ್ ಹೊಡ್ಕೊಂಡು ಕ್ಲೀನ್ ಮಾಡ್ಕೋಬೋದು. ಅದಕ್ಕೆ ಇದು ರಾಸಾಯನಿಕ ಗೊಬ್ಬರ ಹೊಡಿತೀವಿ, ಇದನ್ನು ಹೊಡಿತೀವಿ, ಔಷಧಿ ಹೊಡಿತೀವಿ, ಕಳೆನಾಶಕ ಹೊಡಿತೀವಿ. ಅದು ಹೊಡಿಬಾರ್ದು, ಉಳುಮೆ ಬಿಡಬೇಕು. ಏನಿದ್ರು ಕೊಟ್ಟಿಗೆ ಗೊಬ್ಬರ ಇಲ್ಲ ಕುರಿ ಗೊಬ್ಬರ ಹಾಕಿ ನಾವು ಬೇಸಾಯ ಮಾಡಿಕೊಂಡ್ರೆ ನಮಗೆ ಗಿಡನೂ ದೀರ್ಘಾವಧಿ ಬರ್ತವೆ, ನಮಗೆ ಫಸಲು ಚೆನ್ನಾಗಿ ಬರ್ತವೆ. ತಕ್ಷಣಕ್ಕೆ ಇವಾಗ ತಾಂಬಂದು ಸೀಮೆ ಗೊಬ್ಬರ ಸಿಗ್ತದೆ ಅನ್ನೋದು ತಾಂಬಂದು ಹಾಕ್ಬಿಡೋದು, ಕಳೆನಾಶಕ ಹೊಡೆದು ಬಿಡೋದು, ಭೂಮಿ ಬಂಜಾರಾಗಿ ಹೋಗ್ತದೆ
ಕಳೆನಾಶಕ ಹಾಕಿದ್ರೆ
ಸರ್. ಅದು ಜೀವ ಜೀವಗಳು ಇರ್ತವಲ್ಲ ಇದರಲ್ಲಿ, ಜೀವಾಣುಗಳು ಒಂದೂ ಇರಲ್ಲ ಸರ್.
ಸೂರ್ಯ ಸೂರ್ಯನ ಬೆಳಕೆ ಬೀಳ್ತಾ ಇಲ್ಲ, ಮಧ್ಯಾಹ್ನ ಒಂದು ಗಂಟೆ ಟೈಮು ಸರ್. ಹೆಂಗೆ ಯಾವ ಥರ ಇದು ಮಾಡಿದ್ದೀರಾ ಸರ್ ಇದನ್ನು?
ಸರ್, ಇದು ನಾವು ಕೇಳಿದ ರೀತಿ ನೋಡಿ, ಏಲಕ್ಕಿಗೂ ನೆರಳಬೇಕು, ಬಡ ಇದಕ್ಕೆ ಕೋಕೋಗೂ ನೆರಳಬೇಕು, ಆಮೇಲೆ ಇದು ಅಗರ್ವುಡ್ ಬರೋದು ನೆರಳಲ್ಲೇನೆ, ಅಡಿಕೆ ತೋಟದಲ್ಲೇನೆ. ಬಿಸಿಲಲ್ಲಿ ಇಲ್ಲ ಏಲಕ್ಕಿ ಬರಲ್ಲ, ಇಲ್ಲ ಕೋಕೋ ಬರಲ್ಲ, ಇಲ್ಲ ಅಗರ್ವುಡ್ ಬರಲ್ಲ. ಇದನ್ನೆಲ್ಲ ನೋಡಿ ನಾವು ಅಡ್ಜಸ್ಟ್ ಮಾಡಿ ಡಿಸ್ಟೆನ್ಸು ಒಂಬತ್ತಡಿ ಒಂಬತ್ತಡಿ ಅಡಿಕೆ ಇದೆ, ಅದ್ರ ಸೆಂಟ್ರ್ನೆಲ್ಲ ಹಾಕಿದ್ದೀವಿ. ಇದನ್ನು ನಮ್ಮ ಅಡಿಕೆ ಗಿಡಕ್ಕೆ ಯಾವುದೇ ಇದ್ರ ತಕ್ಕದ್ದು ಇದರಿಂದ ನಮಗೆ ತೊಂದರೆ ಇಲ್ಲ. ಮಾಮೂಲಿ ನಮ್ಮ ಅಡಿಕೆ ಗಿಡದಲ್ಲಿ ಏನು ಇಳುವರಿ ಬರಬೇಕೋ ಬರ್ತಾ ಐತೆ. ಆದರೆ ಇದನ್ನ ಸೊಸಿಗಳು ಹಾಕಿದ ಮೇಲೆ ನಾನು ಇವತ್ತಿನವರೆಗೂ ತೋಟ ಉಳುಮೆ ಮಾಡಿಲ್ಲ ನಾಲ್ಕು ವರ್ಷದಿಂದ. ನಾನು ತೋಟ ಉಳುಮೆ ಮಾಡಲಿಲ್ಲ ಅಂತ ನನಗೆ ಅಡಿಕೆ ಇಳುವರಿ ಏನು ಕಡಿಮೆ ಆಗಿಲ್ಲ.
ಇನ್ನೊಂದು ಹೇಳ್ತಾರೆ ಅಡಿಕೆ ಗಿಡದ ಮಧ್ಯದಲ್ಲಿ ಏನು ಹಾಕ್ಬಾರ್ದು ಅಂತಾರೆ.
ಹ್ಞೂ ಸರ್, ನಾನು ಹಾಕಿದ್ದೀನಿ. ಇದರಲ್ಲಿ ಫಸಲಿದ್ದಾಗ ಅಡಿಕೆ ಫಸಲು ಬಂದಾಗ ನೀವು ನೋಡಿದ್ರೆ ನಿಮಗೆ ಗೊತ್ತಾಗಿರೋದು. ಈಗ ಫಸಲೆಲ್ಲ ಕುಯ್ದು ಬಿಟ್ಟಿದ್ದಾರೆ.
ಯಾವುದೇ ಆಗಲಿ ಅಡಿಕೆ ಗಿಡಕ್ಕೆ ಇದರಿಂದ ತೊಂದರೆ ಆಗಿಲ್ಲ. ಇವಾಗ ನಾವು ಹಾಕಿದ್ದೀವಿ, ಯಾವ ಗಿಡ ಇದ್ರಲ್ಲಿ ಕಳಪೆ ಆಗಿದೆ.
ಅದೇ ಸರ್, ಅದೇ
ಸಾವಯವ ಬೆಳೆ ಮಾಡ್ತಾ ಇರೋದು ಕುರಿ ಗೊಬ್ಬರ, ದನಿನ ಗೊಬ್ಬರ ಹಾಕ್ತಾ ಇದ್ದೀನಿ. ಸರ್, ಗೌರ್ಮೆಂಟ್ ಗೊಬ್ಬರ ಅಂತೂ ಇವತ್ತಿನವರೆಗೂ ನನ್ನ ತೋಟಕ್ಕೆ ಹಾಕಿಲ್ಲ, ಇನ್ನು ಮುಂದೆ ಹಾಕೋದು ಇಲ್ಲ. ಫೆಬ್ರವರಿ ಮಾರ್ಚಲ್ಲಿ ಫುಲ್ಲು ಗರಿಗಳು ಬೀಳ್ತವೆ, ಒಂಬಾಳೆ ಬೀಳ್ತದಲ್ಲ, ಆ ಗರಿಗಳು ಅಡಿಗೆ ಬೀಳ್ತವೆ. ಆ ಬಿಟ್ಟಾಗ ಅಲ್ಲೇ ನಮ್ಮ ಕಾಲು ಕೈಗೂ ತಳೀತವೆ, ಅದನ್ನು ಗೊಬ್ಬರ ಆಗೋಕ್ಕೆ ಅವಕಾಶ ಇರಲ್ಲ. ಇಲ್ಲಿ ನೀರಾವರಿ ಇರ್ತದೆ, ಇದೇನಾಗುತ್ತೆ, ಇದೆಲ್ಲ ಕೊಳ್ತ್ಕೊಂತ ಇದೇ ಗೊಬ್ಬರ ಆಗುತ್ತೆ. ಮತ್ತು ನಾವು ಜೂನ್ ಜುಲೈ ಆಗಸ್ಟಲ್ಲಿ ಗೊಬ್ಬರ ಹಾಕೋ ಟೈಮಲ್ಲಿ ಇದೇನೋ ಗರಿ ಇದ್ದರೆ ಸ್ವಲ್ಪ ಈ ಥರ ವಾರ್ ಮಾಡ್ತೀವಿ, ಗೊಬ್ಬರ ಹಾಕ್ತೀವಿ ಗುಣಿ ಮಾಡ್ಕೊಂಡು.
ಅಲ್ಲೇ ಏನು ತೋಟದಲ್ಲಿ ಏನೇನು ಗರಿ ಏನೇನು ಬೀಳುತ್ತೆ ಅದನ್ನೆಲ್ಲ ಅಲ್ಲೇ ಹಾಕ್ತೀರಾ, ಅದೆಲ್ಲ ಹಂಗೆ ಗೊಬ್ಬರ ಆಗಿ ಹಂಗೆ ಇದಾಗುತ್ತೆ.
ಅಲ್ಲೇ ಅಲ್ಲೇ ಆಗುತ್ತೆ ನೋಡಿ. ಅಗರ್ವುಡ್ಡು ಇದನ್ನು ಪೂರ್ತಿ ಎಲೆ ಎಲ್ಲ ಬಿದ್ದಿರ್ತದೆ, ಆ ಕೊಕ್ಕೋ ಗಿಡದಲ್ಲಿ ಎಲೆ ಉದುರ್ತದೆ, ಅದು ಭೂಮಿಯಲ್ಲಿ ಕೊಳ್ತ್ಕೊಂಡು ಅಲ್ಲೇ ಗೊಬ್ಬರ ಆಗುತ್ತೆ.
ಹಾಗಾಗಿ ಇಲ್ಲಿಂದ ಯಾವುದೇ ಗಲೀಜನ್ನು ಆಚೆ ತಗೊಂಡೋಗಲ್ಲ, ಆಚೆಯಿಂದ ಯಾವುದೇ ಗೊಬ್ಬರ ಒಡೆ ತರಲ್ಲ.
ಇಲ್ಲ ತಗೊಂಡೋಗಲ್ಲ, ಇಲ್ಲ.
ಈ ಗರಿಗಳನ್ನೆಲ್ಲ ಮಲ್ಚಿಂಗ್ ಹೆಂಗ್ ಮಾಡ್ತೀರಾ ಸರ್?
ಗರಿ ಐತೆ, ಎಲ್ಲ ಕಟ್ ಮಾಡಿ ನೋಡಿ ಈ ಥರ ಎಲ್ಲ ಮನ್ಸಿಗೆ ಮಾಡಿಬಿಡ್ತೀನಿ. ಇದೆಲ್ಲ ಕಟ್ ಮಾಡ್ತೀನಿ, ಮೂರು ಮೂರು ಪೀಸ್ ಮಾಡ್ತೀನಿ, ಒಂದರಲ್ಲಿ ಮೂರು ಮೂರು ಪೀಸ್ ಮಾಡಿ ಸುತ್ತ ಇದನ್ನು ಕವರ್ ಮಾಡಿಬಿಡ್ತೀನಿ.
ಒಂದೊಂದನ್ನ ಮೂರು ಮೂರು ಪೀಸ್
ಇದು ಕಳೆ ಬರೋಕ್ಕೆ ಚಾನ್ಸ್ ಇಲ್ಲ,
ಕಳೆನೂ ಬರಲ್ಲ, ಆಮೇಲೆ
ತೇವಾಂಶ ತೇವಾಂಶನೂ ಆರಲ್ಲ,
ತೇವಾಂಶ ಇರಲ್ಲ. ಆಮೇಲೆ ಇನ್ನೊಂದು
ಇದೇ ಗೊಬ್ಬರ ಆಗುತ್ತೆ,
ಒಳಗಡೆ ಕೆಲವೊಂದು ಜೀವಾಣುಗಳೆಲ್ಲ ಹಂಗೆ ಇರುತ್ತೆ.
ಹಂಗೆ ಇರುತ್ತೆ. ಅದಕ್ಕೇನೋ ತೊಂದರೆನೇ ಮಾಡಲ್ವಲ್ಲ. ಈ ಕಳೆನಾಶಕ ಹೊಡೆಯೋದು, ಇದನ್ನು ಉಳುಮೆ ಮಾಡೋದು, ಈ ಥರ ಮಾಡಿದ್ರೆ ನಮ್ಗೆ ಇಳುವರಿ ಅಲ್ಲಿ ಬರ್ತದೆ. ನೋಡಿ, ಮೊನ್ನೆ ಒಂದು ಸ್ವಲ್ಪ ಇದಕ್ಕೆ ಹೋಗಿದ್ದೆ, ಮಶ್ನಾಪುರ, ತುಮಕೂರು, ಬೆಳಗಾವಿ ಆಚೆ. ಇದು ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಸಿಕ್ತು.
ಏನು ಸರ್ ಅದು?
ಜಾಕಾಯಿ, ಇದು ಜಾಕಾಯಿ ಅವರು ಒಳ್ಳೆ ಬೆಳೆ ಮಾಡಿ ಯೂಟ್ಯೂಬಲ್ಲೆಲ್ಲ ಅದು ಅಡ್ವರ್ಟೈಸ್ ಕೊಟ್ಟವ್ರೆ.
ಜಾಕಾಯಿ.
ಅವ್ರ ತೋಟಕ್ಕೂ ಹೋಗಿದ್ದು ನಾವು, ವಿಸಿಟ್ ಕೊಟ್ಟಿದ್ದು. ನೋಡಿ ಜಾಕಾಯಿ ಇದು ಇವತ್ತು ಒಂದು ಐವತ್ತು ಗಿಡ ಐತೆ, ಇವತ್ತು ಐವತ್ತು ಗಿಡ ಇದೆ ಸರ್.
ಇದು ಐವತ್ತು ಗಿಡ ಇದೆ. ಎಷ್ಟು ದಿವಸ ಗಿಡ ಸರ್ ಇದು?
ಹೋದ ವರ್ಷ ಹಾಕಿದ್ದಿದ್ದು
ಯಾವಾಗ ಫಲ ಕೊಡುತ್ತೆ ಇದು?
ಸರ್. ಇದು ಬೀಜದ್ದಿದು, ಇದು ಗ್ರಾಫ್ಟೆಡ್ ಆದರೆ ಮೂರು ವರ್ಷಕ್ಕೆ ಕೊಡ್ತದೆ ಅಂತಾರೆ, ಅದು ದೀರ್ಘಾವಧಿ ತಳಿ ಇರಲ್ಲ ಅಂತಾರೆ. ಇದು ಸೀಡ್ಸ್, ಇದು ಬೀಜದ್ದು ನಾಲ್ಕು ವರ್ಷ ಐದು ವರ್ಷಕ್ಕೆ ಬರ್ತದೆ ಅಂತಾರೆ. ನಾವು ಹಾಕಿದ್ದೀವಿ, ಒಂದು ವರ್ಷ ಲೇಟಾಗಿ ಬರಲಿ ಬಿಡಿ, ಹಾಂ ನಮಗೇನು ತಪ್ಪೇನಿಲ್ವಲ್ಲ. ಹಾಂ ನೋಡಿ ಸರ್, ಈ ಥರ ಸರ್ ಇಡೀ ನಾನು ನಾನು ತೋಟ ಮಾಡಿಬಿಟ್ಟಿದ್ದೀನಿ ಅನ್ನೋ ಉದ್ದೇಶ ಅಲ್ಲ. ಈಗ ಅಡಿಕೆ ಗಿಡದಲ್ಲಿ ಬೇರೆ ಗಿಡ ಹಾಕಬಾರ್ದು ಅಂತಾರೆ, ನಾನು ಹಾಕಿದ್ರಲ್ಲಿ ಯಾವುದು ನಿಮ್ಮ ಕಣ್ಣಿಗೆ ಕಣ್ಣಮ್ಮ ಕಾಣ್ತಾ ಐತೆ ಹೇಳಿ. ಈ ಕಡೆ ಏರಿಯಾದಲ್ಲಿ ಮಣ್ಣು ಭಾರಿ ಚೆನ್ನಾಗೈತೆ ನಮ್ಮ ಕಡೆ.
ನಮ್ಮ ಕಡೆ ಅಂದರೆ ತುಮಕೂರು, ರಾಮನಗರ.
ಯಾಕಂದರೆ ನಮ್ಮ ರಾಮನಗರ ಡಿಸ್ಟಿಕ್, ರಾಮನಗರ ಡಿಸ್ಟಿಕ್ಕು, ನಮ್ಮ ಬೆಂಗಳೂರು ಗ್ರಾಮಾಂತರ, ಈ ನಮ್ಮ ಮಾಗಡಿ ತಾಲ್ಲೂಕು. ಯಾಕಂದರೆ ಗುಟ್ಟೆ ಪ್ರದೇಶ ಎಲ್ಲ ಮಣ್ಣು ಒಂಥರ ಮಳ್ಳು ಮಿಕ್ಸು ಕೆಬ್ಬೆ ಮಣ್ಣು.
ನಮಗಂತ ಚರಲು ಇಲ್ಲ, ಅಲ್ಲ ಚೌಳು ಭೂಮಿ ಇಲ್ಲ, ಭೂಮಿ ಒಳ್ಳೆಯದು. ಆದ್ದರಿಂದ ನಮಗೆ ಫಲವತ್ತಾಗಿ ಮರಗಳು ಬರ್ತದೆ.
ಸರ್, ನಿಮಗೆ ಕೃಷಿ ಇಲಾಖೆಯಿಂದ ಏನಾದರೂ ಹೆಲ್ಪು ಆ ಥರ ಏನಾದ್ರು ಸಿಗ ಸಿಕ್ಕತ್ತಾ ಸಿಕ್ಕಿದೆಯಾ ಇಲ್ಲಿವರೆಗೂ?
ಸರ್ ಸರ್ ಫಸ್ಟು ಒಂದು ಸಾರಿ ಇದು ಶ್ರೀಗಂಧ ಹಾಕಿದ್ದೇನಲ್ಲ, ಶ್ರೀಗಂಧ ಐತೆ ಮೇಲ್ಗಡೆ ಫಾರೆಸ್ಟ್ ಗಿಡದಲ್ಲಿ ಹೇಳ್ತೀನಿ ನಾನು ಏನೇನು ಐಟಮ್ ಐತೆ ಅನ್ನೋದ.
ಅಲ್ಲಿ ಸಿಕ್ಕಂತ ಇದೆಯಾ
ಇದ್ರ ಬಗ್ಗೆ ಯಾವುದೂ ಇಲ್ಲ. ಕೃಷಿ ಇದು ಶ್ರೀಗಂಧ ಹಾಕಿರೋದ್ರಿಂದ ಬಂದು ನನಗೆ ಆಮೇಲೆ M L A Ashwath Narayan ಅವರು, ಯಾವುದು ಎಮ್ ಎಲ್ ಎಗಳು ಎಲ್ಲ ನಮ್ಮ ತೋಟಕ್ಕೆ ವಿಸಿಟ್ ಕೊಟ್ಟು ನೋಡಿ ಕೃಷಿ ಇಲಾಖೆಯಲ್ಲಿ ಅವ್ರು ಸೊಸಿಗಿಷ್ಟು ಅನ್ನೋ ಒಂದು ಉದ್ದೇಶದಿಂದ ಒಂದು ಮುನ್ನೂರು ಇದೈತೆ ಶ್ರೀ ನಾನ್ನೂರು ಶ್ರೀಗಂಧ ಐತೆ, ಅದಕ್ಕೆ ಗುಣಿಗಿಷ್ಟು ಅಂತ ಎರಡು ವರ್ಷ ನಮಗೂ ಸ್ವಲ್ಪ ಸಹಾಯಧನ ಕೊಟ್ಟರು.
ಸರ್? ಇವಾಗ ಸಿಟಿಯಿಂದ ಬಂದು ಈ ಥರ ಮಾಡಬೇಕು ಅಂತ ಇರ್ತಾರೆ, ಎಷ್ಟೋ ಜನದ ಕನಸಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರಿಗೆ ಏನು ಹೇಳ್ತೀರಾ ಸರ್?
ಸರ್, ಅಪೇಕ್ಷೆ ಪಟ್ಟು ನಮ್ಮ ತೋಟಕ್ಕೆ ಬಂದು ಸುಮಾರು ಜನ ಬಂದು ಇದೇ ನಮ್ಮ ಚಂದ್ರಶೇಖರ್ ಅವರು ಅವರು ಮಾಹಿತಿ ಕೊಟ್ಟಿರೋದ್ರಿಂದ ಅವ್ರದ್ದು ನರ್ಸರಿ ಐತೆ, ಹೊರಗಡೆ ನನಗೆ ಕರ್ಕೊಂಡೋಗಿ ತೋಟಗಳು ತೋರಿಸ್ತಾವ್ರೆ. ಮತ್ತೆ ಅವರೇ ಸೊಸಿಗಳು ತಗೊಂಬಂದು ಕೊಟ್ಟು ಈ ಥರ ನಡಿ ಅಂತ ಒಂದು ನನಗೆ ಸಲಹೆನೂ ಕೊಟ್ಟವ್ರೆ. ಅದರಂತೆ ನಾನು ಮಾಡಿದ್ದೀನಿ. ಅವರೇ ನಮ್ಮ ತೋಟಕ್ಕೆ ಕರ್ಕೊಂಬಂದು ಸುಮಾರು ಜನಕ್ಕೆ ತೋರಿಸ್ಕೊಂಡು ಹೋಗಿದ್ದಾರೆ. ಅವು ಸುಮಾರು ಕಡೆ ಅವರು ಹಾಕಬೇಕು ಒಂದು ಕಡೆ ನಾನು ನಮ್ಮ ಚಂದ್ರಶೇಖರ್ ಅವರು ಹೋಗಿ ಅವ್ರಿಗೆ ಈ ಥರ ಹಾಕಿ ಅನ್ನೋ ಒಂದು ಮಾಹಿತಿ ಕೊಟ್ಟು ಗಿಡಗಳು ಹಾಕ್ತಿದ್ದೀವಿ ಹಾಕ್ತಿದ್ದೀವಿ ನಾವು ನನ್ಕಿಂತ ನಾನು ಅನ್ನೋ ಬದಲು ನಮ್ಮ ಚಂದ್ರಶೇಖರ್ ಅವರು ಅವ್ರ ಜೊತೆ ನನಗೆ ಕರ್ಕೊಂಡು ಹೋಗ್ಯಾರೆ.
ನೀವು ಹಾಕ್ಸಿದ್ದೀರಾ?
ನಮ್ಮ ತೋಟ ನೋಡ್ಕೊಂಡು ಹೋಗಿ ಅವರು ಸುಮಾರು ಗಿಡಗಳು ನಮ್ಮ ತೋಟದಲ್ಲಿ ನೋಡ್ಕೊಂಡು ಹೋಗಿ ಹಾಕಿದ್ದಾರೆ. ಸುಮಾರು ಕಡೆ ನಮ್ಮ ಸಮೀಪದಲ್ಲೇ ಹಾಕ್ಯವ್ರೆ.
ಅದೇ ಸರ್, ಆ ಥರ ಆ ಥರ ಬಂದು ಇಲ್ಲಿ ತೋಟ ಮಾಡಬೇಕು ಅಂತಿರೋರಿಗೆ
ಅಗತ್ಯವಾಗಿ ಬರಲಿ, ನಾನು ಚಂದ್ರಶೇಖರ್ ಅವ್ರಿಗೂ ಭೇಟಿ ಮಾಡ್ತೀನಿ, ಅವರಿಂದ ಒಳ್ಳೆ ತಳಿ ಸೊಸಿನೂ ಕೊಡಿಸ್ತೀನಿ. ಹಾಗಾದ್ರೆ ನಾವು ಅಲ್ಲಿಗೆ ಹೋಗ್ಬಿಡ್ಬೇಕಾದ್ರೆ ಈಗ ರೈತರಾಗಿ ಒಬ್ರಿಗೊಬ್ರು ಆ ಥರ ಆದ್ರೇ ಬೆಳೆ ಮಾಡೋಕ್ಕೆ ಸಾಧ್ಯ. ಎಲ್ಲೋ ದೂರದ ಬೆಟ್ಟ ನುಣ್ಣಗೆ ಅಂತ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಇದು ಟಿ ವಿಲಿ ನೋಡ್ಕೊಂಡ್ಬಿಟ್ಟು ಮಾಡೋದ ಎಸ್ಕಾರ್ಕೆ ಅಲ್ಲ. ನಾನು ಸುಮ್ ಹಾಂ ಸರ್, ನಾನು ಸುಮಾರು ಕಡೆ ಹೋಗಿ ತೋಟ ನೋಡಿ ವಿಸಿಟ್ ಮಾಡಿ ಬಂದು ಇದನ್ನು ಹಾಕಬೋದು ಅನ್ನೋ ಒಂದು ಉದ್ದೇಶದಿಂದ ನನಗೆ ಬಂತು ಸರ್.
ಬಂದು ನಿಮ್ಮಂಥ ಬಂದು ನಿಮ್ಮಂಥವ್ರ ಹತ್ರ ಗೊತ್ತಿರೋರ ಹತ್ರ ಕೇಳಬೇಕು.
ನಾನು ಹೋಗಿರೋ ಕಡೆ ಪಂಜ, ಸುಳ್ಯ, ಕುಕ್ಕೆ ಸುಬ್ರಹ್ಮಣ್ಯ, ಬೆಳ್ತಂಗಡಿ, ಈ ಕಡೆ ಕೊಡಗು, ಸೋಮವಾರಪೇಟೆ, ಕೊಡ್ಲಿಪೇಟೆ, ಮಗ್ಗೆ, ಹಾಸನ, ಶೃಂಗೇರಿ, ಈ ಕಡೆ ಎಲ್ಲ ಹೋಗಿ ನಾನು ತೋಟ ನೋಡಿ ಇದನ್ನು ತರಿಸಿ ನಮ್ಮ ಚಂದ್ರಶೇಖರ್ ಅವ್ರಿಗೆ ಹೇಳಿ ತರಿಸಿ ನಾನು ತೋಟದಲ್ಲಿ ಹಾಕಿರೋದು
ನಿಮಗೆ ಕೃಷಿ ತುಂಬಾ ಆಸಕ್ತಿ ಇದೆ, ಹೆಂಗ್ ಬಂತು ಈ ಆಸಕ್ತಿ?
ಸರ್. ಅರವತ್ತು.